ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ನಾನು ಕಳೆದ ವಿಡಿಯೋದಲ್ಲಿ ಅಷ್ಟಮಂಗಳ ಪ್ರಶ್ನೆ ಬೇಕಾದವರು ಆ ಬುಕ್ಸ್ಗಳು ನಮ್ಮ ಹತ್ರ ಸಿಗುತ್ತೆ. ಅಂದರೆ ಅದು ನೀವು ಮೊದಲೇ ಅದನ್ನು ನೀವು ಬುಕ್ ಮಾಡ್ಕೊಂಡಿರಬೇಕು, ತಕ್ಷಣ ಸಿಕ್ಕಲ್ಲ. ಅದು ನೀವು ಬುಕ್ ಮಾಡೋಕ್ಕೆ ಹಾಡ್ಕೊಂಡ್ಮೇಲೆ ಇಷ್ಟು ದಿನ ಅಂತ ಹೇಳ್ತೀವಿ, ಅಷ್ಟು ದಿನದ ಮೇಲೆ ನಿಮ್ಗೆ ಸಿಗುತ್ತೆ. ಅದೇ ರೀತಿ ಕವಡೆ ಪುಸ್ತಕಗಳು ಅಂತ ಕೂಡ ಹೇಳಿದ್ವಿ. ಕವಡೆ ಪುಸ್ತಕಗಳು ಅಂತಂದರೆ ಸಾಕಷ್ಟು ಕೆಲವು ಬಾರಿ ನಮಗೆ ಗೊತ್ತಿಲ್ಲದೆ ಕೆಲವೊಂದು ಮಾಹಿತಿ ನಮಗೆ ಬೇಕಾಗುತ್ತೆ. ಯಾವುದೋ ಒಂದು ಕೆಲಸ ಆಗಬೇಕಾಗಿರುತ್ತೆ, ಅವರಿಂದ ಆ ಕೆಲಸ ಆಗುತ್ತಾ ಇಲ್ವಾ ಅಂತ ನೋಡ್ಕೋಬೋದು. ಅಥವಾ ಯಾವುದೋ ಹೊರದೇಶಕ್ಕೆ ಹೋಗ್ತಾ ಇದ್ದಾರೆ, ಅಲ್ಲಿ ಹೋದರೆ ಒಳ್ಳೆಯದಾಗುತ್ತಾ ಇಲ್ವಾ ಅಂತ ನೋಡ್ಬೋದು. ಅಥವಾ ಯಾವುದೋ ಒಂದು ನಮ್ಮ ಮನೆ ಕೆಲಸ ಆಗಬೇಕಾಗಿರುತ್ತೆ, ಆ ಕೆಲಸ ಕೂಡ ನಾವು ಇದಾಗುತ್ತಾ ಇಲ್ವಾ ಅಂತ ಕೇಳ್ಬೋದು. ಇದೇ ರೀತಿ ನಾನಾ ರೀತಿ ಇದರೊಳಗಿಂದ ಎಲ್ಲೋ ಒಂದು ಸಹಾಯಕ್ಕೆ ಹೋಗ್ತಾ ಇದ್ದೀವಿ, ಆ ಸಹಾಯ ಅವರು ಮಾಡ್ತಾರಾ ಇಲ್ವಾ, ಅಥವಾ ಒಂದು ದೇವಸ್ಥಾನ ಕಟ್ತಾ ಇದ್ದೀವಿ, ಇದು ನಮ್ಗೆ ಬರುತ್ತಾ ಇಲ್ವಾ, ಈ ರೀತಿ ಅದು ನಾನಾ ರೀತಿ ಸಮಸ್ಯೆಗಳು ಎಷ್ಟೋ. ಈ ಕವಡೆ ಅಂದ್ರೇ ಮಹಾಲಕ್ಷ್ಮಿ, ಈ ಸಮುದ್ರದಲ್ಲಿ ಸಿಕ್ಕೋ ಅಂಥದ್ದು ಏನಿರುತ್ತೋ ಅದೆಲ್ಲ ಮಹಾಲಕ್ಷ್ಮಿಗೆ ಸಂಬಂಧಪಟ್ಟಂಥದ್ದು. ಹಾಗಾಗಿ ಇದರಲ್ಲಿ ಯಾವ ರೀತಿ ನೀವು ಅದನ್ನು ಬಳಸ್ಕೋಬೇಕು, ಎಷ್ಟು ಸಂಖ್ಯೆ ಬಿದ್ದರೆ ಎಷ್ಟು ಆ ಕವಡೆಗಳು ತಗೋಬೇಕು, ಎಷ್ಟು ಕವಡೆಗಳು ತೊಗೊಂಡ್ರೆ ಯಾವ ರೀತಿ ಬರುತ್ತೆ ಅನ್ನೋದಕ್ಕೆಲ್ಲ ಇದರೊಳಗೆ ಉದಾಹರಣೆ ಇದೆ. ಸಾಕಷ್ಟು ಇದರೊಳಗಿಂದ ನೀವು ತಿಳ್ಕೊಬೋದು. ಏಕೆಂದರೆ ಎಲ್ಲೋ ಹೋಗಿ ನೀವು ಕೇಳಿಕೊಂಡು ಅಲ್ಲಿ ಹಣ ಕೊಡೋದಕ್ಕಿಂತ ನಿಮಗೆ ನೀವೇ ನೀವು ಮನೇಲಿ ನಿಮ್ಮ ಒಂದು ಕಷ್ಟಕ್ಕೆ ಇದನ್ನು ಅಂದರೆ ಇದರಿಂದ ಸ್ವಲ್ಪ ತಿಳ್ಕೊಂಡಿರ್ಬೇಕು. ನೀವು ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ಕೂಡ ನಿಮ್ಮ ಕಷ್ಟ ಸುಖಗಳ ಇದು ಆಗುತ್ತಾ ಹೋಗುತ್ತಾ ಇಲ್ವಾ ಅಂತ ತಿಳ್ಕೊಬೋದು. ಅದೇ ರೀತಿ ಈ ದೇವತಾ ಪ್ರತಿಷ್ಠಾಪನೆ ಮಾಡೋ ಅಂಥವ್ರ ಬುಕ್ಕು ಕೇಳ್ತಾಯಿದ್ರು, ಭಾಳ ವರ್ಷದಲ್ಲಿ ಕೇಳಿದರು, ಇದು ಸುಮಾರು ಜನ ಕೇಳ್ತಾನೆ ಇರ್ತಿದ್ರು. ಹಾಗಾಗಿ ಆ ಥರದವ್ರು ಅಂದರೆ ಅದು ತಿಳಿದಿರ್ಬೇಕು ಅದ್ರ ಬಗ್ಗೆ. ಏನೂ ಇಲ್ಲದೆ ಸುಮ್ಮನೆ ಆ ಬುಕ್ಸ್ ನೋಡ್ಕೊಂಡು ಅಲ್ಲಿ ನಾನು ಪ್ರತಿಷ್ಠಾಪನೆ ಮಾಡ್ತೀನಿ ಅಂದರೆ ಹಾಗಲ್ಲ. ಅದ್ರ ಬಗ್ಗೆ ಏನಾದರೂ ನಿಮಗೆ ತಿಳಿದಿದ್ರೆ ಮಾತ್ರ ಆ ಒಂದು ಥರದ್ದು ಕೂಡ ಸಿಗುತ್ತೆ. ಮತ್ತು ಹೋಮ ಮಾಡೋ ಅಂಥ ಬುಕ್ಸ್ಗಳು ಕೂಡ ನಮ್ಮಲ್ಲಿ ಸಿಗುತ್ತೆ. ನಿಮಗೆ ಬೇಕಾದಂಥವರು ಈ ನಾನು ವಿಡಿಯೋದಲ್ಲಿ ಕೂಡ ನಂಬರ್ ನಾನು ಕೊಟ್ಟಿರ್ತೀನಿ, ಅದರಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಅದೇ ರೀತಿ ಬೇಕಾದವ್ರು ಮಾತ್ರ ಕಾಲ್ ಮಾಡಿ, ಇಲ್ಲ ಸುಮ್ಮನೆ ಕಾಲ್ ಮಾಡಿ ಅದಿದೆಯಾ ಇದಿದೆಯಾ ಇನ್ನು ಇದು ಬಿಟ್ಟು ಬೇರೆ ಏನೂ ಸಿಕ್ಕಲ್ಲ. ಮಾಟ ಮಂತ್ರ ಸಂಬಂಧಪಟ್ಟದ್ದು, ಆ ಚಕ್ರಗಳು ಕೊಡಿ, ಅದು ಕೊಡಿ, ಇದು ಕೊಡಿ, ಇವೆಲ್ಲ ಏನೂ ಸಿಕ್ಕಲ್ಲ. ನಾನು ಏನು ಹೇಳಿದ್ದೀನಿ ಅದನ್ನು ಮಾತ್ರ ನೀವು ಗಮನವಿಟ್ಟ ಕೇಳಿಸ್ಕೋಬೇಕಷ್ಟೇ ಬಿಟ್ಟು ಬೇರೆ ಏನೋ ಕೊಡಿ ಅಂತ ಕೇಳೋಕ್ಕೆ ಹೋಗಬೇಡಿ. ಈಗಿಲ್ಲಿ ಸಾಕಷ್ಟು, ಏಕೆಂದರೆ ಬುಕ್ಸ್ಗಳನ್ನ ಸಾಮಾನ್ಯ ಎಲ್ಲಲ್ಲೂ ನಿಮಗೆಲ್ಲ ಸಿಗುತ್ತೆ.
ಈ ಒಂದು ಕವಡ ಸಂಖ್ಯಾಶಾಸ್ತ್ರದ್ದು ಸಾಮಾನ್ಯ ಎಲ್ಲೂ ಸಿಕ್ಕೋದಿಲ್ಲ. ಅದೇ ರೀತಿ ಹೋಮಗಳನ್ನ ಮಾಡೋ ಅಂಥದ್ದು, ದೇವತೆಗಳನ್ನ ಪ್ರತಿಷ್ಠಾಪನೆ ಮಾಡೋದು, ಯಾವ ರೀತಿ ಪ್ರತಿಷ್ಠಾಪನೆ ಮಾಡಬೇಕು, ಯಾವ ದಿಕ್ಕಿಗಿಡಬೇಕು, ಯಾವ ದೇವ್ರನ್ನ ಯಾವ ರೀತಿ ಇಡಬೇಕು, ಯಾವ ಸ್ಥಳದಲ್ಲಿ ಯಾವ ರೀತಿ ನೋಡ್ಕೋಬೇಕಾಗುತ್ತೆ, ಇದು ಅಷ್ಟಮಂಗಳದಲ್ಲಿ ಕೂಡ ನೀವು ನೋಡ್ಕೋಬೋದು. ಅಷ್ಟಮಂಗಳದಲ್ಲಿ ಯಾರಿಗಾದ್ರೂ ಗೊತ್ತಿರೋರು ಇದ್ದರೆ ಇದನ್ನು ನಿಮಗೆ ನೀವೇ ಈ ಸ್ಥಳ ಚೆನ್ನಾಗಿದೆಯಾ, ಈ ಸ್ಥಳದಲ್ಲಿ ಅಭಿವೃದ್ಧಿ ಆಗುತ್ತಾ, ಈಗ ಆಲ್ರೆಡಿ ಮಾಡಿಬಿಟ್ಟಿದ್ದೀವಿ, ಅದರಿಂದ ಏನಾದರೂ ದೋಷ ಆಗಿದೆಯಾ, ಆ ದೋಷ ಯಾವ ರೀತಿ ದೋಷ ಇದೆ, ಅದು ಸರಿಪಡಿಸ್ಕೊಳ್ಳೋದು ಯಾವ ರೀತಿ, ಈ ರೀತಿಗೆಲ್ಲ ಅಷ್ಟಮಂಗಳದಲ್ಲಿ ನೀವು ತಿಳ್ಕೊಬೋದು. ಅದೇ ರೀತಿ ಕವಡ ಪ್ರಶ್ನೆಯಲ್ಲಿ ಕೂಡ ಈ ಕವಡೆಗಳನ್ನ ಪ್ರಶ್ನೆಯಲ್ಲಿ ಕೂಡ ಇದರಲ್ಲಿ ಸಾಕಷ್ಟು ಗೌರಿ ಕವಡೆ ಅಂತಿದೆ, ಕಾಳಿ ಕವಡೆ ಅಂತಿದೆ, ಸಾಕಷ್ಟು ಕವಡೆಗಳಿದ್ದಾವೆ. ಅದರಲ್ಲಿ ನಿಮಗೆ ಯಾವುದು ಬೇಕೋ ಅದನ್ನು ಕೂಡ ಆರಿಸ್ಕೊಂಡು ಇದನ್ನು ಮಾಡ್ಕೋಬೋದು. ಸಾಮಾನ್ಯವಾಗಿ ನೋಡೋದೆಲ್ಲ ಗೌರಿ ಕವಡೆಗಳು ಅಂತಲೇ ನೋಡ್ತಾರೆ. ಅದರಲ್ಲಿ ನಿಮ್ಮ ಒಂದು ಕಷ್ಟ ಸುಖಗಳನ್ನ, ನಿಮಗೆ ಲಾಭ ನಷ್ಟಗಳನ್ನ, ನಿಮ್ಮ ಹಾಕು ಹೋಗೋಗಳನ್ನ ಕೂಡ ಇದರಿಂದ ನೀವು ತಿಳ್ಕೊಬೋದು. ಅದೇ ರೀತಿ ಈ ದೇವಸ್ಥಾನ ಪ್ರತಿಷ್ಠಾಪನೆ ಅಂತ ಹೇಳಿದ್ದೀನಲ್ವ, ಅದು ಕೂಡ ನೀವು ಯಾವ ರೀತಿ ಅದು ಕೂಡ ನೀವು ತಿಳ್ಕೊಬೋದು. ಅದೇ ರೀತಿ ಇನ್ನೊಂದು ಮತ್ತೊಂದು ಏನಪ್ಪ ಅಂದರೆ ಈ ಹೋಮಗಳನ್ನ ಮಾಡೋದು. ಹೋಮಗಳನ್ನ ಯಾವ ರೀತಿ ಮಾಡಬೇಕು, ಅದಕ್ಕೆ ಬೇಕಾದಂಥ ವಸ್ತುಗಳನ್ನು ಯಾವ ಸ್ಥಳದಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು, ಅದಕ್ಕೆ ಏನೇನು ರೀತಿ ಬೇಕು, ಅದಕ್ಕೆ ಮೊದಲು ಏನಿರಬೇಕು, ಈ ರೀತಿ ಸಾಕಷ್ಟು. ಏಕೆ ನಾನು ಇಲ್ಲೇ ಎಲ್ಲ ಹೇಳಿಬಿಟ್ರೆ ನಿಮಗೇನಾಗುತ್ತೆ, ಗೊಂದಲ ಆಗಿಬಿಡುತ್ತೆ, ಯಾವುದು ಏನು ಹೇಗೆ ಅನ್ನೋದಿರುತ್ತೆ. ಹಾಗಾಗಿ ನಾನು ಅದ್ರ ಬಗ್ಗೆ ಜಾಸ್ತಿ ಹೇಳ್ತಾ ಇಲ್ಲ ನಿಮಗೆ. ಈ ಹೋಮ ಮಾಡೋದು ಕೂಡ ಭಾಳ ಒಂದು ಅದ್ಭುತವಾದಂಥ ಒಂದು ಕ್ರಿಯೆ. ಅದನ್ನು ತಿಳಿದಂಥವ್ರು, ಹೋಮಗಳ ಬಗ್ಗೆ ತಿಳ್ಕೊಂಡಿರೋಂಥವ್ರು, ಮಂತ್ರಗಳು ತಿಳ್ಕೊಂಡಿರೋ ಅಂಥವ್ರು ಕೂಡ ಇದನ್ನು ಮಾಡ್ಬೋದು. ಕೆಲವರು ಸಾಕಷ್ಟು ಗೊತ್ತಿರುತ್ತೆ, ಆದರೆ ಅದಕ್ಕೆ ಯಾರೂ ಒಂದು ಅವ್ರಿಗೆ ಈ ರೀತಿ ಈ ರೀತಿ ಮಾಡಬೇಕು ಅಂತ ಒಂದು ತಿಳುವಳಿಕೆ ಪಾಪ ಇರೋದಿಲ್ಲ. ಮಾಡ್ಲಿಕ್ಕೆ ಭಯ ಆಗಿರುತ್ತೆ, ಏನು ತಪ್ಪು ಮಾಡ್ತಿದ್ದೀನಾ, ಸರಿ ಮಾಡ್ತಾಯಿದ್ದೀನಾ, ಅದಕ್ಕೆ ಯಾರು ಒಬ್ಬರು ಗುರು ಇದ್ದೋ ಅಥವಾ ಯಾರು ಹೇಳ್ಕೊಟ್ಟೋ ಮಾಡಿದ್ರೆ ನಮಗೆ ಎಷ್ಟು ಒಳ್ಳೇದಿರುತ್ತಲ್ವ ಅನ್ನೋದು ಕೆಲವ್ರಿಗೆ ಇರುತ್ತೆ. ಅಂಥವರು ಬೇಕಾದ್ರೆ ಇದನ್ನು ತಗೊಂಡು ಅದನ್ನು ಒಂದಷ್ಟು ಸಾರಿ ನೀವು ಅದನ್ನು ಓದಿ ಸರಿಯಾದ ರೀತಿಲಿ ಪಠಣೆ ಮಾಡ್ಕೊಂಡು ಕೂಡ ಹೇಳ್ಕೊಬೋದು. ಯಾಕೆಂದರೆ ದೇವತಾ ಪ್ರತಿಷ್ಠಾಪನೆಗಳಾಗಲಿ ಅಥವಾ ಹೋಮಗಳಾಗಲಿ ಭಾಳ ಅದ್ಭುತವಾದಂಥದ್ದು. ಎಲ್ಲರೂ ಮಾಡಲಿಕ್ಕಾಗಲ್ಲ ಇದನ್ನು, ಕೆಲವೊಬ್ಬರು ಮಾತ್ರ ಮಾಡ್ಕೊಳ್ಳೋಕೆ ಸಾಧ್ಯ ಇದು. ಎಲ್ಲರೂ ಮಾಡ್ಕೊಳ್ತೀವಿ, ನಮಗೆ ನಾವೇ ದೇವರ ಪ್ರತಿಷ್ಠಾಪನೆ ಮಾಡ್ತೀವಿ, ನಮಗೆ ನಾವೇ ಹೋಮ ಮಾಡ್ತೀವಿ, ಅದೆಲ್ಲ ಹಾಗಲ್ಲ. ಯಾರ್ಯಾರು ಏನೇನು ಮಾಡಬೇಕೋ ಅದು ಮಾಡಬೇಕು, ಮತ್ತು ತಿಳ್ಕೊಂಡಿರ್ಬೇಕು ಅದ್ರ ಬಗ್ಗೆ. ಈಗ ಏನು ಇಂಥದ್ರ ಬಗ್ಗೆ, ಈಗ ನಾನು ಕವಡೆ ಅಂತ ಹೇಳ್ತಾ, ಈ ಕವಡೆಯಿಂದ ಏನು ಪ್ರಯೋಜನ, ಎಷ್ಟು ಹಾಕ್ರಿ, ಎಷ್ಟು ಬಿದ್ದರೆ ಏನು, ಏನು ಯಾವ ರೀತಿ ಬಿದ್ದರೆ ಅದು ಏನು ತೊಂದರೆ ಆಗುತ್ತೆ, ಏನು ಒಳ್ಳೆಯದಾಗುತ್ತೆ, ಏನು ಲಾಭ ಆಗುತ್ತೆ, ಅದನ್ನು ನೀವು ತಿಳ್ಕೊಂಡಾಗ ಏನಾಗುತ್ತೆ ನಿಮಗೆ, ಅದು ಈಸಿಯಾಗಿ ಕೆಲಸ ಆಗುತ್ತೆ. ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ ಅಂದಾಗ ಕಷ್ಟ ಆಗುತ್ತೆ. ಮತ್ತು ಈ ಕವಡದಲ್ಲಿ ಕೂಡ ಸಣ್ಣ ಮಕ್ಕಳು ಕೂಡ ನೋಡ್ಬೋದು, ಆ ರೀತಿಯಾಗಿರುತ್ತೆ. ಅಂದರೆ ಹೇಳೋ ರೀತಿ ನಿಮಗೆ ಸರಿಯಾಗಿ ಬರಬೇಕು. ಅದನ್ನು ಹೇಳೋ ರೀತೀಲಿ ಕಲ್ತಿದ್ದೀವಿ ಅಂದ್ಬಿಟ್ಟು ಏನೋ ಒಂದು ಇದು ಮಾಡಬಾರ್ದು. ಅದನ್ನು ಸರಿಯಾದ ರೀತಿಲಿ ನೀವು ಆ ಸಂಖ್ಯಾಶಾಸ್ತ್ರನ ಕರೆಕ್ಟಾಗಿ ನೋಡಿಕೊಂಡು ಹೇಳ್ಕೊಂಡು ಮಾಡಿಕೊಂಡ್ರೆ ಯಾವುದೇ ರೀತಿ ತೊಂದರೆ ಇಲ್ಲದೆ ನೀವು ಹೇಳ್ಬೋದು. ಸರಿಯಾದ ರೀತಿಲಿ ಕೂಡ ಅದನ್ನು ನೀವು ಹೀಗಲ್ಲ ಹೀಗೆ ಅಂತ ನಿಮ್ಮ ಹತ್ರ ಬಂದವರಾಗಲಿ, ಯಾಕೆ ಅಂದರೆ ಸಾಕಷ್ಟು ದೇವಸ್ಥಾನಗಳಿರ್ತವೆ, ದೇವಸ್ಥಾನಗಳಲ್ಲಿ ಬರ್ತಾರೆ, ನೋಡಿ ಸ್ವಾಮಿ ಒಂದು ಸ್ವಲ್ಪ ನಮಗೆ ಕವಡೆ ಪ್ರಶ್ನೆ ಇಟ್ಟು ನೋಡಿ ಅಂತ ಹೇಳ್ತಾರೆ. ಪಾಪ ಅವಾಗ ನಿಮಗೆ ಗೊತ್ತಾಗಲ್ಲ, ನನಗೆ ಬರಲ್ಲ ಅಂತಲೂ ಹೇಳೋಕ್ಕಾಗಲ್ಲ, ನೋಡ್ತೀನಿ ಅಂತಲೂ ಹೇಳೋಕ್ಕಾಗಲ್ಲ, ಆ ರೀತಿ ಒಂದು ಪರಿಸ್ಥಿತಿ ಆಗಿಬಿಡುತ್ತೆ. ಅಂಥ ಸಮಯದಲ್ಲಿ ಈ ದೇವಸ್ಥಾನದೊಳು ಅರ್ಚಕರಾಗ್ಬೋದು ಅಥವಾ ಅದಕ್ಕೆ ಸಂಬಂಧಪಟ್ಟವ್ರು ಯಾರಾದರೂ ಇದ್ದರು ಇದನ್ನು ನೋಡ್ಕೊಂಡು ಕೂಡ ನೀವು ಕಣ್ಣು ಮುಚ್ಕೊಂಡು ನೀವು ಆರಾಮವಾಗಿ ಈ ಒಂದು ಕವಡೆ ಶಾಸ್ತ್ರ ಕೂಡ ನೋಡ್ಕೋಬೋದು. ಅವ್ರ ಜೀವನಕ್ಕೂ ಆಗುತ್ತೆ, ಮತ್ತು ಬಂದಂಥವ್ರಿಗೆ ಉಪಯೋಗ ಕೂಡ ಆಗುತ್ತೆ. ಸಾಕಷ್ಟು ಈ ಒಂದು ಕವಡೆ ಪ್ರಶ್ನೆ ಭಾಳ ಉಪಯೋಗಕ್ಕೆ ಬರುತ್ತೆ ಇದು. ಹಾಗಾಗಿ ಈ ಒಂದು ನಿಮಗೆ ಕವಡೆ ಪ್ರಶ್ನೆ ಶಾಸ್ತ್ರ ಹೇಗಿರುತ್ತೆ ಅಂತ ನಮಗೆ ಹೇಳ್ತಾ ಇದ್ದೀನಿ. ಅದೇ ರೀತಿ ಹೋಮದು ಹೇಳಿದ್ದೀನಿ, ಅದೇ ರೀತಿ ದೇವತಾ ಪ್ರತಿಷ್ಠಾಪನೆಗಳು, ಅಷ್ಟಮಂಗಳ ಪ್ರಶ್ನೆ. ಅಷ್ಟಮಂಗಳ ಪ್ರಶ್ನೆಯಲ್ಲಿ ನಿಮಗೆ ತಾಂಬೂಲ ಪ್ರಶ್ನೆ ಕೂಡ ಬರುತ್ತೆ, ಅಷ್ಟಮಂಗಳದ ಕೂಡ ಬರುತ್ತೆ. ಅಷ್ಟಮಂಗಳಲ್ಲಿ ಅದಕ್ಕೆ ಎಷ್ಟು ಕವಡೆಗಳು ಬೇಕು, ಯಾವ ಥರ ಕವಡೆಗಳು ಬೇಕು, ಎಲೆಗಳು ಯಾವ ಥರ ಬೇಕು, ಅವನು ಯಾವ ರೀತಿ ಕೂತ್ಕೋಬೇಕು, ಸುಮ್ಮನೆ ಅಲ್ಲ ಅದು ಈ ಯಾವ ದಿಕ್ಕಿನಲ್ಲಿ ಕೂತ್ಕೊಳ್ತಾರೆ, ಎಷ್ಟು ಎಲೆಗಳು ತರ್ತಾರೆ, ಅವ್ರು ಬಂದಾಗ ಏನು ಶಬ್ದ ಬರುತ್ತೆ, ಪ್ರತಿಯೊಂದು ಅಲ್ಲಿ ಕೌಂಟ್ ಮಾಡ್ತಾರೆ. ಬರೀ ಎಲ್ಲ ದೀಪ ಹಚ್ಚಬೇಕಾದ್ರೆ ಯಾವ ದಿಕ್ಕಿಗೆ ತಿರ್ಕೊಂಡು ದೀಪ ಹಚ್ಚುತ್ತಾರೆ, ಆ ದಿಕ್ಕಿಗೆ ತಿರ್ಕೊಂಡಾಗ ಅಲ್ಲಿ ಏನು ನಡೆಯುತ್ತೆ, ಅವ್ರು ಕೂತಂಥ ಜಾಗ ಯಾವುದು, ಆ ಜಾಗದಲ್ಲಿ ಕೂತಾಗ ಅಲ್ಲಿ ಏನಾಗುತ್ತೆ, ಅದಕ್ಕೆಲ್ಲ ಸಾಕಷ್ಟು ಅದನ್ನು ತಿಳ್ಕೊಂಡಿರೋರು ಭಾಳ ಅದ್ಭುತವಾಗಿ ಅದನ್ನು ತಿಳ್ಕೊಬೋದು. ಯಾಕೆಂದರೆ ಈಗೆಲ್ಲ ಗುರುಗಳು ಆ ಕಡೆ ಹೋಗ್ತೀವಿ, ಅವರು ನಂಗೆ ಸಾಕಷ್ಟು ಹೇಳ್ತಾರೆ, ಅಮ್ಮ ಗುರುಗಳ ಹತ್ರ ಹೋಗಿದ್ವಿ, ಅವ್ರು ಯಾಕೋ ನನಗೆ ತಪ್ಪು ತಪ್ಪು ಹೇಳ್ಕೊಟ್ರು, ಎಲ್ಲ ಒಂದು ಮಂತ್ರ ಉಲ್ಟಾ ಆಗಿದೆ ನನಗೆ ಅಂತ. ಅದು ಪಾಪ ಯಾಕೋ ಏನೋ ನಮಗೂ ಗೊತ್ತಿಲ್ಲ, ಅವ್ರ ಪಾಪ ಆ ಒಂದು ಯೋಗ ಇರುತ್ತೋ ಇಲ್ವೋ, ಅಥವಾ ಹೇಳ್ಕೊಟ್ಟವ್ರು ಯಾಕೆ ಆ ಥರ ಮಾಡ್ತಾರೋ ಗೊತ್ತಿಲ್ಲ. ಹಾಗಾಗಿ ಕೆಲವೊಂದು ನಾವು ಹೇಳ್ದಾಗ ಕೂಡ ಒಂದು ಏನೋ ಒಂದು ಹೆಚ್ಚು ಕಮ್ಮಿ ಆಗ್ಬೋದು. ಹಾಗಾಗಿ ನೀವು ಇಂಥವನ್ನ ತಗೊಂಡು ಅದನ್ನು ಪರಿಶೀಲನೆ ಮಾಡಿ ಅದನ್ನು ಚೆನ್ನಾಗಿ ಕೂತ್ಕೊಂಡು ಓದಿ ನೀವು ಮನನ ಮಾಡಿಕೊಂಡು ಇದನ್ನು ಕೂಡ ಹೇಳ್ಕೊಬೋದು ವೀಕ್ಷಕರೇ. ಈ ಒಂದು ಯಾಕೆ ಮಾಡಿದೆ ಅಂದರೆ ಈಗ ಸಾಕಷ್ಟು ಜನ ಆರ್ಡ್ರ್ ಕೊಟ್ಟಿದ್ದಾರೆ, ನಿಮಗೂ ಬೇಕಾದರೆ ಬೇಗ ಬೇಗ ನೀವು ಆರ್ಡ್ರ್ ಕೊಟ್ಕೋಬೋದು. ಯಾವುದು ಬೇಕೇನು ಅಂತ ನಾನು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಆಮೇಲೆ ತದನಂತರ ನಾನು ಅದಕ್ಕೆ ಪ್ರತಿಯುತ್ತರ ನೀಡ್ತೀನಿ, ಏನಾಗುತ್ತೆ ಎಷ್ಟು ಅಂತ ಅಂದ್ಬಿಟ್ಟು ನಿಮಗೆ ಪ್ರತಿಯುತ್ತರ ನಾನು ಹೇಳ್ತೀನಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಧನ್ಯವಾದಗಳು ವೀಕ್ಷಕರೇ.